ಒಂದು ಸರ್ಕಾರಿ ನೌಕರರ ಕಾರ್ಯಕ್ರಮ, ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಯ ಕಾರ್ಯಕ್ರಮ. ಎಷ್ಟು ಜನ ಅದರಲ್ಲಿ ಇದ್ರಿ? ನೀವೆಲ್ಲರೂ ಇದ್ರಿ ಅನ್ಸುತ್ತಲ್ರ? ಸುಮಾರು ಜನ, ಆಲ್ಮೋಸ್ಟ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರಿ. ಸೊ ಆ ಕಾರ್ಯಕ್ರಮದಲ್ಲಿ ನಾನು ಒಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಿದೆ. ಅದು ಏನು ಅಂದರೆ, ನಮ್ಮಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ. ಸೊ ಇದನ್ನು ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ ನಾವು ಕೂಡ ಇದನ್ನು ಒಂದು ಹೆಜ್ಜೆ ಮುಂದಿಟ್ಕೊಂಡು ಶಾಲೆಗಳನ್ನು ಐಡೆಂಟಿಫೈ ಮಾಡಿ ಎಲ್ಲಿ ಅಡ್ಮಿಷನ್ ಚೆನ್ನಾಗಿ ಆಗ್ತಾ ಇದೆ ಅದರದ್ದು ಒಂದು ಪಟ್ಟಿ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ನಿಮ್ಮಲ್ಲೇ ಕೇಳ್ತಾ ಇರೋದು ಏನು ಅಂದರೆ, ನಾವು ಹುಟ್ಟಿದಂಥ ಊರು ಅಥವಾ ನಾವು ಓದಿದಂತಹ ಶಾಲೆ, ಸರ್ಕಾರಿ ಶಾಲೆ, ಹುಟ್ಟಿದಂಥ ಊರಿನಲ್ಲಿರುವಂತಹ ಸರ್ಕಾರಿ ಶಾಲೆ ಇರ್ಬೋದು. ಯಾಕಂದ್ರೆ ನಾವು ಓದಿದ್ದು C B S E school, private ಸ್ಕೂಲ್ನಲ್ಲಿ. ಸೊ ನೀವು ಸರ್ಕಾರಿ ಶಾಲೆಯಲ್ಲಿ ಓದಿಲ್ಲ ಅಂದರೆ ಹುಟ್ಟಿದಂಥ ಊರಿನಲ್ಲಿರುವಂತಹ ಸರ್ಕಾರಿ ಶಾಲೆ, ಇಲ್ಲದೆ ಹೋದರೆ ನೀವು ಓದಿದಂತಹ ಸರ್ಕಾರಿ ಶಾಲೆ, ಅಲ್ಲಿ ನಿಮ್ಮ ಕಡೆಯಿಂದ ಒಂದು ಅಮೌಂಟ್ನ ಸ್ಪಾನ್ಸರ್ ಮಾಡಿ ಆ ಶಾಲೆಯನ್ನು ಉಳಿಸ್ಲಿಕ್ಕೆ ನೀವು ಒಂದು ಹೆಜ್ಜೆ ಹಾಕಿ. ನಾನು ಕೂಡ ನನ್ನ ಒಂದು ತಿಂಗಳ ವೇತನವನ್ನ, ಸಂಬಳವನ್ನ ಸರ್ಕಾರಿ ಶಾಲೆ, ಅಂದರೆ ಕಕ್ಕರಗೊಳ್ಳದಲ್ಲಿ ಹುಟ್ಟಿರೋಳು ನಾನು. ಸೊ ನಮ್ಮ ಸರ್ಕಾರಿ ಶಾಲೆಗೆ ಅಲ್ಲಿರುವಂತಹ ಒಂದು ಲ್ಯಾಬ್ ಎಕ್ವಿಪ್ಮೆಂಟ್ ಇರ್ಬೋದು, ಏನೇ ಆದರೂ ಅದೊಂದು ಸಹಾಯ ಮಾಡೋಣ. ಜೊತೆಗೆ ಟ್ರಸ್ಟಿಂದ ಇನ್ನೂ ಹೆಚ್ಚಿನ ಕಾಮಗಾರಿ ಮಾಡಿ ಶಾಲೆಗಳನ್ನು ಇನ್ಫ್ರಾಸ್ಟ್ರಕ್ಚರ್ ವೈಸ್ ಆಯಿತು ಅಥವಾ ಟೀಚಿಂಗ್ ಫೆಸಿಲಿಟಿ ಆಯಿತು, ಎಲ್ಲ ರೀತಿಯಲ್ಲಿ ಸಮೃದ್ಧ ಮಾಡಿಬಿಟ್ಟು ಅಲ್ಲಿ ಅಡ್ಮಿಷನ್ಸ್ ಚೆನ್ನಾಗಿ, because ನಮ್ಮ ಸರ್ಕಾರಿ ಶಾಲೆಯಲ್ಲಿರುವಂಥ ಟೀಚರ್ಸ್ ಅವರು ಬೆಸ್ಟ್ ಟೀಚರ್ಸ್ ಇದ್ದಾರೆ. ಸೊ ಅದರಿಂದ ನಮ್ಮ ಸರ್ಕಾರದ ಶಾಲೆಗಳನ್ನು ಉಳಿಸುವಂತಹ ಒಂದು ದೊಡ್ಡ ಹೆಜ್ಜೆಯನ್ನು ಒಂದು ಮಾಡೆಲ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಈ ವೇದಿಕೆ ಮೂಲಕ ನಾನು ಕೂಡ ಕೇಳ್ಕೊಳ್ತೀನಿ.